ನಮಸ್ತೆ ಎಲ್ರಿಗೂ. ಸರ್ಕಾರದಿಂದ ಒಂದು ಮಹತ್ವದ ಮಾಹಿತಿ ಇದೆ. ಏನಂದ್ರೆ, ರಾಜ್ಯದಲ್ಲಿ ಮರಣ ಪ್ರಮಾಣ ಪತ್ರ ಏನಿದೆ ಒಂದು ಆ, ಅದರ ವಿತರಣೆಯಲ್ಲಿ ಸರ್ಕಾರದ ಒಂದು ಆದೇಶ ಹೊರಡಿಸಿದ್ದಾರೆ. ಏನಂದ್ರೆ, ಕರ್ನಾಟಕ ರಾಜ್ಯದಲ್ಲಿ ಇನ್ನು ಮುಂದೆ ಮರಣ ಪ್ರಮಾಣ ಪತ್ರ ವಿತರಣೆ ವ್ಯವಸ್ಥೆಯನ್ನು ಮತ್ತಷ್ಟು ಸರಳಗೊಳಿಸಿ ಈ ಸಂಬಂಧ ಶನಿವಾರ ಅಂದ್ರೆ ಇವತ್ತು ತಮ್ಮ ಸರ್ಕಾರ ಪ್ರಮುಖ ಸುತ್ತೋಲೆ ಹೊರಡಿಸಿದೆ ಎಂದು ರಾಜ್ಯ ಆರೋಗ್ಯ ಇಲಾಖೆ ಸಚಿವ ದಿನೇಶ್ ಗುಂಡೂರಾವ್ ಅವರು ಮಾಹಿತಿ ನೀಡಿದ್ದಾರೆ. ಏನೆಲ್ಲ ನಿಯಮಗಳು ಜಾರಿಯಾಗಿದೆ, ವಿತರಣೆಗೆ ಏನೆಲ್ಲ ಕ್ರಮ ಕೈಗೊಳ್ಳಲಾಗುತ್ತೆ, ಸೊ ಒಂದು ಕಂಪ್ಲೀಟ್ ನ ಇನ್ಫಾರ್ಮೇಶನ್ ನಾನು ವಿಡಿಯೋ ನಿಮಗೆ ತಿಳಿಸ್ತೇನೆ. ಸೊ ಇದೇ ರೀತಿ ಒಂದು ಲೇಟೆಸ್ಟ್ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಓಕೆ. ಸಚಿವ ದಿನೇಶ್ ಗುಂಡೂರಾವ್ ಅವರು ಎಕ್ಸ್ ಪೋಸ್ಟ್ ನಲ್ಲಿ ಮಾಹಿತಿ ನೀಡಿದ್ದಾರೆ. ರಾಜ್ಯದಲ್ಲಿ ಮರಣ ಪ್ರಮಾಣ ಪತ್ರ ಎಂಸಿಸಿಡಿ ವಿತರಣಾ ವ್ಯವಸ್ಥೆಯನ್ನು ಪಾರದರ್ಶಕವಾಗಿ ಮತ್ತು ಕ್ರಮಬದ್ಧವಾಗಿ ಅನುಷ್ಠಾನಗೊಳಿಸುವ ಕುರಿತು ಆರೋಗ್ಯ ಇಲಾಖೆ ಒಂದು ಆದೇಶದ ಮೂಲಕ ಒಂದು ಸುತ್ತೋಲೆ ಹೊರಡಿಸಿದ್ದಾರೆ ಅಂತ ಹೇಳಿದ್ದಾರೆ. ಓಕೆನಾ? ಸೊ ಇಲ್ಲಿ ಕೇಂದ್ರ ಸರ್ಕಾರದ ಅಧಿಸೂಚನೆಯಂತೆ ಕರ್ನಾಟಕದಲ್ಲಿ ನೋಂದಣಿ ಮತ್ತು ಅಂದ್ರೆ ನೋಂದಣಿ ಮತ್ತು ಜನನ ಮತ್ತು ಮರಣ ತಿದ್ದುಪಡಿ ಏನಿದೆ ಆ ನಿಯಮಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ಹದಿನಾರರಿಂದ ಜಾರಿಗೆ ತರಲಾಗ್ತಿದೆ ಅಂತ ತಿಳಿಸಿದ್ದಾರೆ. ಪ್ರಸ್ತುತ ದೃಢೀಕರಿಸಿರುವ ಶೇಕಡ ಇಪ್ಪತ್ತಾರು ಪಾಯಿಂಟ್ ಏಳು ಮೂರರಷ್ಟು ಮರಣ ಪ್ರಮಾಣ ನೋಂದಣಿಯ ವ್ಯಾಪ್ತಿಯನ್ನು ಹೆಚ್ಚಿಸುವುದು, ಈ ನೆಲದ ಯಾವುದೇ ನಾಗರಿಕರ ಸಹಜ ಅಥವಾ ಅಸಹಜ ಸಾವಾದರೂ ಅದನ್ನು ವೈದ್ಯಕೀಯ ಇಲಾಖೆಯ ನಿಯಮದ ಅನ್ವಯ ನೋಂದಣಿಯಲ್ಲಿ ಬಿಟ್ಟು ಹೋಗದಂತೆ ದಾಖಲೆಗೆ ಸೇರಿಸುವುದು ಗುರಿ ಇದು ಹೊಂದಲಾಗಿದೆ ಅಂತ ಹೇಳಿದ್ದಾರೆ. ಓಕೆನಾ? ಈ ಕಾರಣದಿಂದಾಗಿ ಆರೋಗ್ಯ ಸಂಸ್ಥೆಗಳಿಗೆ ಕಡ್ಡಾಯ ನಿಯಮ ಏನು, ಎಲ್ಲ ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆಗಳು ತಮ್ಮಲ್ಲಿ ಸಂಭವಿಸುವ ಪ್ರತಿ ಮರಣಕ್ಕೂ ಕಡ್ಡಾಯವಾಗಿ M C C D form four by four A ನೀಡಬೇಕು ಅಂತ ತಿಳಿಸಿದ್ದಾರೆ. ಹಾಗೆ ಎಂ ಸಿ ಸಿ ಡಿ ಅನ್ನು eJanMa eJanMa ಮೂಲಕ ಸ್ಥಳೀಯ ರಿಜಿಸ್ಟರ್ಗೆ ಎಲೆಕ್ಟ್ರಾನಿಕ್ ರೂಪದಲ್ಲಿ ಸಲ್ಲಿಸಬೇಕು ಅಂತ ತಿಳಿಸಿದ್ದಾರೆ. ಓಕೆನಾ? ಹಾಗೆ ಮರಣ ಸಂಭವಿಸಿದ ಹತ್ತು ದಿನಗಳ ಒಳಗೆ ಈ ಪ್ರಕ್ರಿಯೆಯನ್ನು ಕಂಪ್ಲೀಟ್ಗೊಳಿಸಬೇಕು, ಅಂದ್ರೆ ಪೂರ್ಣಗೊಳಿಸಬೇಕು ಅಂತ ಕೂಡ ತಿಳಿಸಿದ್ದಾರೆ. ಯಾವುದೇ ಮರಣಗಳು ಸಂಭವಿಸಿದ್ದರೂ ಸಹ ಶೂನ್ಯ ವರದಿ, ನಿಲ್ ರಿಪೋರ್ಟ್, ಮಾಸಿಕ ವರದಿ ಅಂದ್ರೆ ವರದಿಯನ್ನ ಕಡ್ಡಾಯವಾಗಿ ಸಲ್ಲಿಸುವುದು, ಅಂದ್ರೆ ಕಡ್ಡ ಅದು ಕಡ್ಡಾಯಗೊಳಿಸಲಾಗಿದೆ ಅಂತ ತಿಳಿಸಿದ್ದಾರೆ. ಓಕೆನಾ? ಇದು ಒಂದು ಕಂಪ್ಲೀಟ್ ಮಾಹಿತಿ. ಇದು ಡೆತ್ ಸರ್ಟಿಫಿಕೇಟ್ ಏನು ಇಶ್ಯೂಯನ್ಸ್ ಅಪ್ಡೇಟ್ ಇದೆ, ಇದು ಒಂದು ಮಾಹಿತಿ. ಓಕೆನಾ? ಸೊ ಎಲ್ಲ ಡಿಜಿಟಲೀಕರಣ ಮಾಡ್ತಿದ್ದಾರೆ, ಅಂದ್ರೆ ಎಲ್ಲ ಡಿಜಿಟಲ್ ಡಾಕ್ಯುಮೆಂಟ್ ಸಿಗೋ ತರ ಮಾಡಿದ್ದಾರೆ. ಸೊ ಎಲ್ಲವುದು ವಿತಿನ್ ಏನು ಟೈಮ್ ಲೈನ್ ಕೊಟ್ಟಿದ್ದಾರೆ ಅದರಲ್ಲಿ ಅಪ್ಡೇಟ್ ಮಾಡಬೇಕು ಅನ್ನೋದು ಕೂಡ ಇದಾಗಿದೆ. ಓಕೆನಾ? ಸೊ ಇದರಿಂದ ಒಂದು ಕರೆಕ್ಟ್ ನಂಬರ್ ಸಿಗುತ್ತೆ ಅನ್ನೋದು ಸರ್ಕಾರದ ಉದ್ದೇಶ ಕೂಡ ಆಗಿದೆ. ಓಕೆ, ಇದು ಒಂದು ಲೇಟೆಸ್ಟ್ ಅಪ್ಡೇಟ್. ಇದೇ ರೀತಿ ಒಂದು ಹೆಚ್ಚಿನ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.